Belagavi ನಗರದಲ್ಲಿ ಸಾರ್ವಜನಿಕರ ಬಹುಬೇಡಿಕೆಯಾದ ಆಟೋಗಳಿಗೆ ಮೀಟರ್ ಅಳವಡಿಸುವ ಕಾರ್ಯಾಚರಣೆ ಆರ್‌ಟಿಒ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನೆನೆಗುದಿಗೆ ಬಿದ್ದಿರುವಂಥದ್ದು. ಈಗ ಜಿಲ್ಲಾಡಳಿತ ಆಟೋ ಮೀಟರ್ ಕಡ್ಡಾಯ ಎನ್ನುವ ಸಂದೇಶ ರವಾನಿಸಿದ್ದು ಜಿಲ್ಲೆಯ ಆಟೋ ಚಾಲಕರಲ್ಲಿ ಆತಂಕ ಸೃಷ್ಟಿಸಿದೆ. ಈ ಹಿಂದೆ ಆಟೋ ಚಾಲಕರು ಸಾರ್ವಜನಿಕರ ಹಣವನ್ನ ಮೀಟರ್ ಅಳವಡಿಸದೆ ಹಗಲು ದರೋಡೆ ನಡೆಸ್ತಾ ಇರುವುದನ್ನ ನಗರ ಪೊಲೀಸ್ ಇಲಾಖೆ ಗಮನಿಸಿ ಆಟೋ ಮೀಟರ್ ಕಾರ್ಯಾಚರಣೆ ನಡೆಸಿದ್ರು ಆರ್‌ಟಿಒ ಅಧಿಕಾರಿಗಳ ಸಹಕಾರವಿಲ್ಲದೆ ಏಕಾಂಗಿಯಾಗಿ ನಡೆಸಿದ್ರು ಅದು ಯಶಸ್ವಿಯಾಗದಿರುವುದು ದುರ್ದೈವದ ಸಂಗತಿ. ಆರ್‌ಟಿಒ ಇಲಾಖೆಗೆ ನಗರದಲ್ಲಿ ಸಂಚರಿಸುವ ಅಧಿಕೃತ ಅನಧಿಕೃತ ಪತ್ತೆ ಕಾರ್ಯಾಚರಣೆ ನಡೆಸುವಂತೆ ಜಿಲ್ಲಾಡಳಿತ ಆದೇಶ ನೀಡಿ ಏಳೆಂಟು ವರ್ಷವಾದರೂ ಕೇವಲ ಕಾಟಾಚಾರಕ್ಕೆ ಮಾತ್ರ ಕಾರ್ಯಾಚರಣೆ ಮಾಡ್ತಿದ್ದಾರೆ ಎಂಬ ಆರೋಪ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ.
ಎರಡನೇ ಪಾಯಿಂಟ್ ಅವರ ಬೇಡಿಕೆ ಇತ್ತು, ನಾವು ಮೀಟರ್ ಎಲ್ಲಿಂದ ಖರೀದಿ ಮಾಡಬೇಕು, ಇದಕ್ಕೆ ಒಂದು ಎಂಪ್ಯಾನೆಲ್ಡ್ ಏಜೆನ್ಸಿ ಇರಬೇಕು, ಒಂದು ಫಿಕ್ಸ್ಡ್ ರೇಟ್ ಇರಬೇಕು. ಅಮೆಝಾನ್ ಅಲ್ಲಿನೂ ನಿಮಗೆ ಮೀಟರ್ ಸಿಗುತ್ತೆ, ಅದು ISI ಸರ್ಟಿಫೈಡಾ ಅಲ್ಲ, ಮತ್ತೆ ಎಲ್ಲ ನಾರ್ಮ್ಸ್ಗೆ ಅದು ಪಾಲನೆ ಆಗುತ್ತೆ ಅಲ್ಲ, ಅದು ಟ್ಯಾಂಪರ್ ಪ್ರೂಫ್ ಅಲ್ಲ ಅಂತ ಹೇಳಿ ಒಂದು ಎಂಪ್ಯಾನೆಲ್ಡ್ ಏಜೆನ್ಸಿ ಮುಖಾಂತರನೇ ನಮಗೆ ಇದು ಮಾಡಿಕೊಡಿ ಅಂತ ಕೇಳಿದ್ರು. ಹುಬ್ಳಿ ಧಾರವಾಡಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅದನ್ನು ನಾವು ಸ್ಟಡಿ ಮಾಡ್ತಾ ಇದ್ದೀವಿ. ಸ್ಟೇಟ್ ಗವರ್ಮೆಂಟ್ ಇಂದ ಏನೇನು ಎಂಪ್ಯಾನೆಲ್ಡ್ ಇದ್ದಾರೆ ಅವ್ರನ್ನ ಇಲ್ಲಿ ಅಡಾಪ್ಟ್ ಮಾಡ್ಲಿಕ್ಕೆ ಆಗುತ್ತೆ ಆಗಲ್ಲ ಅಂತ, ಎಷ್ಟು ಶಾಪ್ಸ್ ಇರಬೇಕು, ಒಂದೇ ಸತಿ ಲೋಡ್ ಬರಬಾರ್ದು, ಫೇಸ್ಡ್ ಮ್ಯಾನರ್ ಅವರಿಗೆ ಟೈಮ್ ಕೊಡಬೇಕು, 3 ತಿಂಗಳು 4 ತಿಂಗಳು ಟೈಮ್ ಕೊಟ್ಟು ಅದರೊಳಗಡೆ ನೀವು ಇದು ಖರೀದಿ ಮಾಡ್ಕೊಂಡು ಅಳವಡಿಸ್ಬೇಕಂತ ಎರಡನೇ ಬೇಡಿಕೆ.
ಪ್ರಯಾಣಿಕರ ಹಿತದೃಷ್ಟಿಯನ್ನ ಗಮನದಲ್ಲಿಟ್ಟುಕೊಂಡು ಏಕಾಂಗಿಯಾಗಿ ನಗರ ಪೊಲೀಸ್ ಸಂಚಾರಿ ಪೊಲೀಸರು ಆಟೋ ಮೀಟರ್ ಹಾಗೂ ಹೆಲ್ಮೆಟ್ ವಿರುದ್ಧ ಕಾರ್ಯಾಚರಣೆ ನಡೆಸಿ ಹಲವು ಆಟೋಗಳನ್ನ ಸೀಸ್ ಮಾಡಿ ಎಚ್ಚರಿಕೆಯನ್ನ ನೀಡಿದ್ರು. ಆದರೆ ಆಟೋ ಚಾಲಕರು ಪ್ರತಿ ಬಾರಿ ದಂಡ ಕಟ್ಟೋದು ಸಾಮಾನ್ಯವಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಸದ್ದು ಮಾಡಿತ್ತು. ಅದರಂತೆ ಸಂಚಾರಿ ಪೊಲೀಸರು ಆಟೋಗಳ ಚಾಲಕರ ಮೇಲೆ ದಂಡವನ್ನ ವಿಧಿಸ್ತಾ ಇದ್ರು. ಆಟೋ ಚಾಲಕರು ದಂಡ ವಿಧಿಸಿದ ನಂತರ ಹೆಚ್ಚುವರಿಯಾಗಿ ರಾತ್ರಿ ಸಮಯದಲ್ಲಿ ಪ್ರಯಾಣಿಕರಿಂದ ಸುಲಿಗೆ ಮಾಡ್ತಿದ್ರು. ಇದನ್ನ ಅರಿತ ಮತ್ತೆ ನಗರದಲ್ಲಿ ಆರ್‌ಟಿಒ ಮತ್ತು ಪೊಲೀಸ್ ಇಲಾಖೆಯು ಜಂಟಿಯಾಗಿ ಆಟೋಮೀಟರ್ ಕಾರ್ಯಾಚರಣೆ ನಡೆಸುವ ಮುನ್ಸೂಚನೆ ಪೊಲೀಸ್ ಇಲಾಖೆ ನೀಡಿದೆ.
ಆಟೋ ಅಸೋಸಿಯೇಷನ್ ಅವರು ಇದಕ್ಕೆ 100% ನಮ್ಮ ಜೊತೆ ಇದ್ದಾರೆ, ಬೆಂಬಲ ಕೊಡ್ತಾ ಇದ್ದಾರೆ. ಯಾರಿಗೂ ಯಾವುದೇ ಆತಂಕ ಇಲ್ಲ. ಹೌದು, ಮೀಟರ್ ಆಗ್ಬೇಕು ಆಗ್ಬೇಕು, ಸಾರ್ವಜನಿಕರಿಗೂ ಉತ್ಸುಕತೆ ಇದೆ ಇದಾಗ್ಲಿ ಅಂತ ಹೇಳಿ. ಆದ್ರೆ ಮಾಡುವಾಗ ಯಾರಿಗೆ ತೊಂದರೆ ಆಗದಂತೆ ಒಂದು ಫೇಸ್ಡ್ ಮ್ಯಾನರ್ ಅಲ್ಲಿ ನಾವು ಇದನ್ನು ತಗೊಂಡು ಬರ್ಬೇಕಂತ ಹೇಳಿ ನಿರ್ಧಾರ ಮಾಡಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಇದ್ದೀವಿ.
ಓಲಾ ಮತ್ತು ಊಬರ್ಗೆ
ಸದ್ಯಕ್ಕೆ ಓಲಾ, ಊಬರ್ ಈ ಯಾವ ಸಂಸ್ಥೆಗಳೇ, ರ್ಯಾಪಿಡೋ ಈ ಸಂಸ್ಥೆಗಳದ್ದು ಯಾವುದೇ ಬೇಡಿಕೆ ನಮ್ಮ ಜಿಲ್ಲೆನಲ್ಲಿ ಇಲ್ಲ.
ಆಟೋಗಳಲ್ಲಿ ಪ್ರಯಾಣ ಬೆಳೆಸುವವರಿಗೆ ಒಂದೇ ಕಡೆಗಳಲ್ಲಿ ದರ ನಿಗದಿಪಡಿಸಿ ಟಿಕೆಟ್ ನೀಡುವ ಉದ್ದೇಶದಿಂದ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ರಾಮದೇವ್ ಹೋಟೆಲ್, ಕೇಂದ್ರ ಬಸ್ ನಿಲ್ದಾಣ ಹಾಗೂ ರೈಲ್ವೆ ನಿಲ್ದಾಣಗಳಲ್ಲಿ ಆಟೋ ಪ್ರೀಪೇಡ್ ನಿಲ್ದಾಣಗಳನ್ನು ತೆರೆಯಲಾಗಿದೆ. ಆದರೆ ಅದನ್ನು ಸುಸಜ್ಜಿತವಾಗಿ ನಿರ್ವಹಣೆ ಮಾಡುವಲ್ಲಿ ಆರ್ಟಿಒ ಅಂಗವಿಕಲ ಸಂಸ್ಥೆಯೊಂದಕ್ಕೆ ನೀಡಲಾಗಿತ್ತು. ವೇತನ ತಾರತಮ್ಯದಿಂದ ಅವರು ನಿರ್ವಹಣೆ ಕಾರ್ಯ ಬಿಟ್ಟ ನಂತರ ಪೊಲೀಸ್ ಇಲಾಖೆ ಅದರ ಜವಾಬ್ದಾರಿಯನ್ನ ವಹಿಸಿಕೊಂಡಿತ್ತು. ಆದರೆ ಅದು ಸದ್ಯ ನೆನೆಗುದಿಗೆ ಬಿದ್ದಿದ್ದು ಅದರ ನಿರ್ವಹಣೆ ಮಾಡಿ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಡ್ಬೇಕನ್ನೋದು ಸಾರ್ವಜನಿಕರ ಆಶಯವಾಗಿದೆ. Sankalpa Shinde, KMN Kannada news, Belagavi.